ನಿನ್ನೆ ನಿಂತೋಗಿರೋ ಹೂವು ಕೀಳಕ್ಕೆ ಮತ್ತೆ ಕೂಲರ್ ಬಂದಿದ್ದಾರೆ. ಇವತ್ತು ಐದು ಜನ ಮಾತ್ರ ಬಂದಿದ್ದಾರೆ, ಜಾಸ್ತಿ ಜನ ಕರೆದಿಲ್ಲ, ಯಾಕಂದರೆ ಚಿಕ್ಕದಾಗಿರೋದು ಹೂವು ಅದಕ್ಕೆ. ಬಟ್ ಆದರೆ ಇವತ್ತು ಹೂದಲ್ಲಿ ತೇವಾಂಶ ಹಂಗೆ ಐತೆ. ಇದನ್ನೆಲ್ಲ ತೊಗೊಂಡೋಗ್ಬಿಟ್ಟು ನೆನ್ನೆ ಹಾಕಿದ್ವಲ್ಲ ಸೀರೆ ಮೇಲೆ, ಅದೇ ಥರನೇ ಸೀರೆ ಮೇಲೆ ಹಾಕ್ತೀವಿ. ನಾವಪ್ಪ, ನನ್ನ ಬಾಮೈದ ಮತ್ತು ನಮ್ಮ ಅಣ್ಣ ಅವರೆಲ್ಲ ಸೊಪ್ಪು ಕೊಯ್ಕೊಂಬರಕ್ಕೆ ಹೋಗೋರೆ. ನಾನು ಮಾತ್ರ ಇಲ್ಲಿ ಹೂವು ತೊಗೊಂಡೋಗಿ ನಾನು ಇಲ್ಲೇ ಇದ್ದೀನಿ. ಹೂವೆಲ್ಲ ಕೊಯ್ತಾಯಿದ್ರು. ಎಲ್ಲ ತೊಗೊಂಬರೋಷ್ಟರಲ್ಲೇ ನಮ್ಮ ಬಾಮೈದ, ನಮ್ಮ ಅಪ್ಪ ಎಲ್ಲರೂ ಸೊಪ್ಪು ಕೊಯ್ಕೊಂಬಂದಿದ್ರು. ಅವರೆಲ್ಲ ಸೊಪ್ಪು ಒಣಗಾಕ್ತಾಯಿದ್ರು. ನೋಡಿ, ಇವತ್ತು ಆಗಿರೋ ಸಿಕ್ಕಿರೋ ಹೂವು ಇಷ್ಟು ವೈಟು. ಅಷ್ಟರಲ್ಲೇ ನನಗೂ ಹೊಟ್ಟೆ ಹಸ್ತಾಯಿತ್ತು. ಮುದ್ದೆ ಮತ್ತು ಮಜ್ಜಿಗೆ ಸಾರು ಊಟ ಮಾಡ್ಕೊಂಡು ಕೆಳಗಡೆ ಅವರು ಕೂಲರು ಚೆಂಡು ಕೀಳ್ತಾಯಿದ್ರು, ಅಲ್ಲಿಗೆ ಬಂದೆ. ಕಿತ್ತಿರೋ ಚೆಂಡುನೆಲ್ಲ ಬ್ಯಾಗ್ ಹಾಕ್ಕೊಂಡು ಬ್ಯಾಗ್ ಹಾಕ್ಸ್ಕೊಂಡ್ಬಿಟ್ಟು ಮನೆ ಹತ್ರ ಎತ್ಕೊಂಡು ಹೋದೆ. ಇದು ಇವತ್ತು ಸಿಕ್ಕಿರೋ ಚೆಂಡು ಹೂವು. ಕೂಲರು ರೋಸ್ ತೋಟಕ್ಕೆ ಹೋಗ್ಬೇಕಿತ್ತು. ಅಷ್ಟೊತ್ತಿಗೆ ಊಟ ತಿಂದ್ಬಿಟ್ಟು ಅವ್ರು ಹೋದರು. ನಾವೇನು ಮಾಡಿದ್ರೆ ಇವತ್ತು ಹುಳು ಮನೆಗೆ ಹೋದೆ. ಇವತ್ತು ನಾಲ್ಕನೇ ಜ್ವರಕ್ಕೆ ಬಂದಾಗ್ತಿದ್ದಾವೆ, ಅದಕ್ಕೆ ಅವನ್ನೆಲ್ಲ ಮೆಸ್ ಹೆಚ್ಚುವರಿ ಮಾಡಿಬಿಟ್ಟು ಸೊಪ್ಪು ಹಾಕ್ಬೇಕಿತ್ತು. ನಮ್ಮ ಅಪ್ಪ ಮತ್ತು ಗುರುರಾಜಣ್ಣ ಎಲ್ಲ ಹುಳು ಪೇಪರ್ ಎಲ್ಲ ಹಾಕ್ತಿದ್ದಾರೆ ಹೆಚ್ಚುವರಿ ಮಾಡೋಕ್ಕೆ. ಸೊ ಹಿಂಗೆ ಹಾಕ್ತಿರ್ಬೇಕಾದ್ರೆ ನಮ್ಮ ಅಪ್ಪ ಹೇಳೋರು, ಪೇಪರ್ ಇಲ್ಲ, ಪೇಪರ್ ಸಾಲಲ್ಲ, ಸೊ ಹೋಗ್ಬಿಟ್ಟು ನೀನು ಗೇಟ್ಗೆ ಹೋಗ್ಬಿಟ್ಟು ಅಂಗಡಿಯಲ್ಲಿ ಪೇಪರ್ ತೊಗೊಂಬೋಗು ಅಂತ ಹೇಳಿದ್ರು. ನಾನು ಅಂಗಡಿಗೆ ಬಂದರೆ ಅಂಗಡಿಯಲ್ಲಿ ಯಾರೂ ಇರಲಿಲ್ಲ. ಅಲ್ಲಿ ನಂಬರ್ ಬರ್ದಿತ್ತು ಅಂಗಡಿ ಓನರ್ದು. ಅವ್ರಿಗೆ ಫೋನ್ ಮಾಡಿಬಿಟ್ಟು ನಮ್ಮ ಅಣ್ಣನ ಹೆಸ್ರು ಹೇಳಿದೆ. ಅವರು ಸರಿ ತೊಗೊಂಡೋಗಪ್ಪ ಅಂತಂದರು. ಹತ್ತು ಕೆ ಜಿದೊಂದು ಬಂಡಲ್ ತೊಗೊಂಡೆ. ಒಂದು ಹತ್ತು ಕೆ ಜಿದೊಂದು ಬಂಡಲ್ ತೊಗೊಂಡು ಬರ್ತಾ ಬಂದೆ. ನನ್ನ ಮನೆಗೆ ಬಂದೆ. ಮನೆಗೆ ಬರೋಷ್ಟರಲ್ಲೇ ಇವರೆಲ್ಲ ಹೆಚ್ಚಿಸ್ತಾ ಇದ್ರು, ಹೆಚ್ಚಿಸ್ತಾ ಇದ್ದಾರೆ. ಅದರಲ್ಲಿ ಒತ್ತಿಗಿರ್ತಾವಲ್ಲ, ಅದರಲ್ಲೆಲ್ಲ ಎತ್ಕೊಂಡು ಎತ್ಕೊಂಡು ಇಲ್ಲಿ ಬಿಡ್ತಾ ಇದ್ದಾರೆ. ಇವರೆಲ್ಲ ಹಿಂಗೆ ಬಿಡ್ತಿದ್ದಂಗೆ ನಾನು ಹೋಗ್ಬಿಟ್ಟು ಸೊಪ್ಪು ಹಾಕೋದೆ. ನಿನ್ನೆ ಆಲ್ರೆಡಿ ಕೊಯ್ಕೊಂಬಂದಿದ್ರಲ್ಲ, ಅದನ್ನು ಬುಡ ತೆಗಿಯೋದು ಎಲ್ಲ ಬಿಡೋಷ್ಟರಲ್ಲೇ ನಾನೆಲ್ಲ ಬುಡ ಕೊಯ್ದು ರೆಡಿ ಮಾಡಿದ್ದೆ.
ಎಲ್ಲ ನಾನು ಕೊಯ್ತಾ ಇದ್ದಂಗೆ ಇವರೆಲ್ಲ ಹಾಕ್ತಿದ್ರು ಸೊಪ್ಪು. ನೋಡಿ, ಎಲ್ಲ ಸೊಪ್ಪು ಹಾಕಿದ್ದೆಲ್ಲ ಮುಗೀತು. ಅಪ್ಪ ಎಲ್ಲರೂ ತಿಂದಿರ್ತಾವಲ್ಲ, ಅದು ತಿಂದಿರೋದಕ್ಕೆಲ್ಲ ಮತ್ತೆ ಇನ್ನೊಂದ್ಸಲ ಹಾಕ್ತಾ ಇದ್ದಾರೆ. ಸೊಪ್ಪೆಲ್ಲ ಮುಗಿಸ್ಕೊಂಡೆ ರೋಸ್ ಕೀಳ್ತಾ ಇದ್ರು. ರೋಸ್ ಹತ್ರ ಬಂದೆ. ನಿನ್ನೆ ಇವರು ಬೇಗ ಹೊರಟೋಗಿದ್ರಲ್ಲ, ಆಲ್ರೆಡಿ ಎರಡು ಗಂಟೆ ಆಗಿತ್ತು. ಅವರು ಬೆಳಗ್ಗಿನ ಆರು ಗಂಟೆಗೆ ಬಂದಿರ್ತಾರೆ. ಸೊ ಎರಡು ಗಂಟೆಗೆಲ್ಲ ಹೋಗ್ತಾರೆ ಅವರು. ಆದರೆ ನಿನ್ನೆ ಬೇಗ ಹೋಗಿರೋದ್ರಿಂದ ಇವತ್ತಿನ್ನೂ ಕೀಳ್ತಾನೆ ಇದ್ರು. ಆಮೇಲೆ ಇವ್ರಿಗೆ ರೋಸ್ ಕೀಳೋದು ಇನ್ನೂ ಜಾಸ್ತಿ ಇರೋದ್ರಿಂದ ಹೇಳಿದ್ವಿ, ಐದು ಗಂಟೆ ತನಕ ಕೀಳ್ರಿ, ಅದು ಎಕ್ಸ್ಟ್ರಾ ಎಷ್ಟಾಗುತ್ತೋ ಅಷ್ಟು ಕೊಡ್ತೀವಿ ಅಂತ. ಕಿತ್ತಿರೋದೆಲ್ಲ ಸೇರಿ ಒಂದು ಮೂಟೆ ಆಯಿತು. ಮೂಟೆ ಎತ್ಕೊಂಬಂದೆ. ಎತ್ಕೊಂಬಂದ್ಬಿಟ್ಟು ಅಲ್ಲಿ ವಾಟ್ರ್ ವಾಟ್ರ್ ನೀರು ಹೋಗುತ್ತಲ್ಲ ಅಲ್ಲಿ ಹಾಕಿದ್ದೆ. ಯಾಕಂದರೆ ಇದಕ್ಕೆ ನೀರು ಬಿದ್ದರೆ ಏನೂ ಆಗಲ್ಲ. ಅಷ್ಟರಲ್ಲೇ ನಮ್ಮಣ್ಣ ನಡಿ ಔಷಧಿ ಹೊಡಿಬೇಕು ಅಂತ ಹೇಳಿದ್ರು ಸೇವಂತಿಗೆ. ನಮ್ಮಣ್ಣ ಎಲ್ಲ ರೆಡಿ ಮಾಡ್ತಿದ್ರು, ಎರಡು ತೋಟಕ್ಕೂ ಹೊಡಿಬೇಕು ಅಂತ. ಟ್ರ್ಯಾಕ್ಟ್ರಲ್ಲಿ ನಾವು ಹೊಡಿಯೋದು. ನಮ್ಮಣ್ಣ ಹಾಕೊಂಡು ಹೋಗಿದ್ದ ಟ್ರ್ಯಾಕ್ಟರ್ ನಾನು ಮನೆ ಈಗ ಹೋಗ್ತಾ ಇದ್ದೀನಿ. ನಾನು ಹೋಗೋಷ್ಟರಲ್ಲಿ ಮೇ ಬಿ ಎಲ್ಲ ರೆಡಿ ಮಾಡಿದ್ರು. ನಾನು ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡಿದ್ರು ಅವರು. ಎಲ್ಲ ಮದ್ದೆಲ್ಲ ಬೆರೆಸಿ ಇಟ್ಟಿದ್ರು. ನಮ್ಮಣ್ಣ ಪೈಪ್ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಪೈಪ್ ಎಳ್ಕೊಂಡು ಹೋದ್ಮೇಲೆ ನಾನು ಟ್ರ್ಯಾಕ್ಟರ್ ಸ್ಟಾರ್ಟ್ ಮಾಡ್ಬಿಟ್ಟು ನಾನು ಹೋಗ್ತೀನಿ ಪೈಪ್ ಬಿಡೋಕ್ಕೆ ಮತ್ತೆ ಎಳ್ಕೊಳ್ಳೋಕ್ಕೆ. ನೋಡಿ, ಹಿಂದೆ ರೋಟ್ರಿ ಇದೆಯಲ್ಲ, ರೋಟ್ರಿ ಬರುತ್ತಲ್ಲ, ಅದಕ್ಕೆ ಪೈಪ್ ಇದಕ್ಕೆ ಮಿಕ್ಸ್ ಮಾಡಿದ್ದೀವಿ. ಇಷ್ಟೊಂದು ಪ್ರೆಷರಾಗಿ ಬರುತ್ತೆ ಇದರಲ್ಲಿ ಔಷಧಿ. ಸೊ ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ ಈಗ. ಟೈಮ್ ಆಲ್ರೆಡಿ ಮೂರುವರೆ ಆಗಿತ್ತು. ಅಲ್ಲಿದೆ ಟ್ರ್ಯಾಕ್ಟ್ರು, ಈ ಕಡೆಯಿಂದ ಹೋಗ್ಬೇಕು. ಆಲ್ಮೋಸ್ಟ್ ಅರ್ಧ ಹೊಡೆದಾಕಿದ್ವಿ ಇವಾಗ, ಇನ್ನು ಸ್ವಲ್ಪ ಐತೆ. ಇದನ್ನು ಮುಗಿಸ್ಕೊಂಡು ಮತ್ತೆ ಇನ್ನೊಂದು ತೋಟಕ್ಕೂ ಹೋಗ್ಬೇಕು. ಪೈಪ್ ಬಿಡ್ತಾ ಇದ್ದೀನಿ, ಇನ್ನೇನು ಸ್ವಲ್ಪ ಇದೆ, ಬಂದ್ಬಿಟ್ಟಿದ್ವಿ. ಅಷ್ಟೊತ್ತಿಗೆ ಹನಿ ಹನಿ ಕೂಡ ಸ್ಟಾರ್ಟ್ ಆಗಿತ್ತು. ಒಂದೊಂದು ಹನಿನೇ ಉದುರ್ತಾ ಇದೆ. ನಮ್ಮ ದೊಡ್ಡಪ್ಪ ಕೆಳದಲ್ಲಿ ಕೂತಿರುತ್ತಲ್ಲ ಕೆಳಗಡೆ, ಅದನ್ನೆಲ್ಲ ಕೋಲ್ ತೊಗೊಂಡು ಮಿಕ್ಸ್ ಮಾಡಿಕೊಡ್ತಾ ಇದ್ದಾರೆ. ಇನ್ನೊಂದು ತೋಟಕ್ಕೆ ಬಂದ್ವಿ, ಅದನ್ನು ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡು ಬಂದ್ಬಿಟ್ವಿ. ಇನ್ನೇನು ಮುಗೀತಾ ಬಂದಿದೆ ಅದನ್ನು. ಸಂಜೆ ಐದುವರೆನೂ ಆಗಿತ್ತು ಟೈಮು ನೋಡೋಷ್ಟರಲ್ಲಿ. ನೋಡಿ ಇಷ್ಟು ಹೊಡೆದಿದ್ದೀವಿ.
ಎಲ್ಲ ಮುಗಿಯೋಷ್ಟರಲ್ಲಿ ಆರು ಕಾಲಾಯಿತು. ಪೈಪ್ ಸುತ್ತಾ ಇದ್ವಿ. ಪೈಪ್ ಸುತ್ಕೊಂಡು ಎತ್ಕೊಂಡು ಹೋಗ್ಬೇಕು. ಮತ್ತು ಇವತ್ತು ಸೊಪ್ಪು ಹಾಕೋಷ್ಟಿಲ್ಲ, ನೋಡ್ಕೊಂಡು ಸೊಪ್ಪು ಹಾಕಬೇಕು. ಅದಕ್ಕೆ ಹೋಗ್ಬಿಟ್ಟು ಸ್ನಾನ ಮಾಡಿ ನೋಡೋಣ. ನಾಳೆ ವಿಡಿಯೋದಲ್ಲಿ ಸೊಪ್ಪು ಹಾಕೋದು ಮತ್ತು ಬಂದ್ ಮಾಡೋದೆಲ್ಲ ತೋರಿಸ್ತೀನಿ.